ನಮಸ್ಕಾರ. ಒಬ್ಬ ಪ್ರಶ್ನೆಯನ್ನು ಕೇಳಿದರೆ, ಮಾನಸಿಕ ಹಿಂಸೆ ತುಂಬ ಆಗ್ತಾ ಇರುತ್ತೆ ಮೇಡಮ್, ಅದಕ್ಕೆ ಏನಾದರೂ ಒಂದು ಥೆರಪಿನೋ ರೆಮಿಡಿನೋ ಹೇಳ್ಕೊಡಿ. ನಾನು ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀನಿ ಮತ್ತು ಕ್ಲಾಸ್ಗೂ ಕೂಡ ಅಟೆಂಡ್ ಆಗ್ತಾ ಇದ್ದೀನಿ. ಆದರೆ ನಾವು ಎಷ್ಟೇ ಧ್ಯಾನ ಮಾಡಬೇಕು ಅಂತೇಳಿ ಕೂತ್ಕೊಂಡ್ರೂ ಕೂಡ ಇಲ್ಲದೆ ಇರ್ತಕ್ಕಂಥ ನೆಗೆಟಿವು ಥಿಂಕಿಂಗ್ ಎಲ್ಲ ಪಾಸ್ ಆಗ್ತಾ ಇರುತ್ತೆ, ಆಗ ಕಣ್ಬಿಟ್ಬಿಡ್ತೀವಿ. ಈ ಥರ ಒಂದು ಸಮಸ್ಯೆ ಕಾಡ್ತಾ ಇದೆ, ಇದಕ್ಕೆ ಏನಾದರೂ ರೆಮಿಡಿನೋ ಥೆರಪಿನೋ ಏನಾದರೂ ಒಂದು ಮಾರ್ಗದರ್ಶನವನ್ನು ಕೊಡಿ ಮೇಡಮ್ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ದಾರೆ. ನೋಡಿ, ಈಗ ನಾನು ಅಬ್ಸರ್ವ್ ಮಾಡಿರೋಂಗೆ ನನ್ನದೊಂದು ಅನುಭವ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಮಾನಸಿಕ ಹಿಂಸೆ ಅನ್ನೋದು ಇದ್ದೇ ಇರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಜೀವನದಲ್ಲಿ ನಡೆದೇ ನಡೆಯುತ್ತೆ. ನಾವು ಫುಲ್ಲು ಪರ್ಫೆಕ್ಟ್ ಅಂತಲೇ ಹೇಳೋದಕ್ಕಾಗಲ್ಲ. ಈವನ್ ನಾನು ಫುಲ್ಲು ಪರ್ಫೆಕ್ಟು ಇಲ್ಲಪ್ಪ, ನನಗೆ ಮಾನಸಿಕ ಹಿಂಸೆ ಅನ್ನೋದು ಇಲ್ಲ, ನನಗೆ ದೈಹಿಕ ನೋವು ಇಲ್ಲ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಈಗ ನೋಡಿ, ತುಂಬ ಜರ್ನಿ ಮಾಡಿರ್ತೀನಿ, ಎಲ್ಲೋ ಒಂದು ಕಡೆ ಜರ್ನಿ ಮಾಡಿದಾಗ ನಂಗೆ ತಲೆನೋವು ಬರ್ಬೋದು, ಮೈಕೈ ನೋವು ಬರ್ಬೋದು, ಇಲ್ಲಾಂದರೆ ಅಲ್ಲಿ ಡಸ್ಟ್ ಅಲರ್ಜಿ ಥರನಾದ್ರೂ ಆಗ್ಬೋದು, ಜ್ವರ ಬರ್ಬೋದು. ದೈಹಿಕ ಹಿಂಸೆ ಇದ್ದೇ ಇರುತ್ತಾ, ಪರ್ಫೆಕ್ಟ್ ಅಂತ ಯಾರಿಲ್ಲ. ಮತ್ತು ಮಾನಸಿಕ ಹಿಂಸೆ, ಮನೆಯಲ್ಲೇ ಏನಾದರೂ ಒಂದು ಕಿರಿಕಿರಿ ಆಗ್ಬೋದು, ಏನೋ ಒಂದು ರೀತಿ ಸಮಸ್ಯೆ ಆಗ್ಬೋದು, ಇಲ್ಲ ಏನೋ ಚಿಕ್ಕ ಪುಟ್ಟದ್ದು ಏನಾದರೂ ಒಂದು, ಈಗ ನಾವು ಅಕ್ಕ ತಂಗಿರಲ್ಲಿ ಏನೋ ಒಂದು ಗಲಾಟೆ ಮಾಡ್ಕೊಬೋದು, ಅಲ್ಲಿ ಏನೋ ಒಂಥರ ಮಾನಸಿಕ ಹಿಂಸೆ, ಅದು ಹಿಂಸೆ ಬಂದೇ ಬರುತ್ತೆ ಪ್ರತಿಯೊಬ್ಬರಿಗೂ. ಆದರೆ ಕಂಟ್ರೋಲ್ ಮಾಡ್ಕೊಳ್ಳೋ ಅಂತಹ ಒಂದು ಕೆಪಾಸಿಟಿ ನಮ್ಮಲ್ಲಿ ಇರಬೇಕು. ಅದಕ್ಕೋಸ್ಕರ ಧ್ಯಾನವನ್ನು ಮಾಡಿ ಹೆಚ್ಚಾಗಿ ಅಂತೇಳಿ ಹೇಳ್ತೀನಿ. ಮತ್ತು ಇನ್ನೊಂದು ನನಗೆ ತುಂಬ ಚೆನ್ನಾಗಿ ಒಂದೊಳ್ಳೆ ರಿಸಲ್ಟ್ ಕೊಟ್ಟಿರೋದು ಏನಪ್ಪ ಅಂತ ಅಂದರೆ, ಧ್ಯಾನನೂ ಒಂದು, ಮತ್ತು ಅರಳಿ ಮರ ಪ್ರದಕ್ಷಿಣೆಯನ್ನು ಹಾಕ್ತೀವಲ್ಲ, ಅವಾಗಲೂ ಕೂಡ ಅಷ್ಟೇ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಉಸಿರಾಟ ಕ್ರಿಯೆಯನ್ನು ಮಾಡೋದು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾರಿ ಪ್ರದಕ್ಷಿಣೆಯನ್ನು ಹಾಕುವಂಥದ್ದು. ಮತ್ತು ಉಸಿರಾಟ ಕ್ರಿಯೆ ಮಾಡಬೇಕಾದ್ರೆ ನಮ್ಮ ಉಸಿರಿನಲ್ಲೂ ಕೂಡ ಕೆಲವೊಂದೊಂದು ನೆಗೆಟಿವ್ ಎನರ್ಜಿ ಅಂದರೆ ಏನು ಬೇಕಾದರೂ ಆಗಿರ್ಬೋದು, ಸೇರ್ಕೊಂಡಿರ್ಬೋದು, ನಮ್ಮದೇ ಆಗಿರ್ತಕ್ಕಂಥ ಭಾವನೆಗಳಾದ್ರೂ ಕೂಡ ಆಗಿರ್ಬೋದು, ಅದನ್ನು ನಾವು ಹೊರಗಡೆ ಹಾಕುವಂಥದ್ದನ್ನು ಕಲಿಬೇಕಾಗುತ್ತೆ. ಆಗೇನಾಗುತ್ತೆ, ಈಗ ನೋಡಿ, ನಿಮ್ಗೇನಾದ್ರು ತುಂಬ ಟೆನ್ಷನ್ ಆಗುತ್ತಾ, ಸಖತ್ತು ಮಾನಸಿಕ ಹಿಂಸೆ ಆಗ್ತಿದೆ, ಮಾನಸಿಕ ಹಿಂಸೆ ಆದಾಗ ಏನಾಗುತ್ತೆ, ಸಿಕ್ಕಾಪಟ್ಟೆ ಟೆನ್ಷನ್ ಆಗುತ್ತೆ. ಟೆನ್ಷನ್ ಆದಾಗ ಏನು ಮಾಡಬೇಕು, ಉಸಿರನ್ನ ನಿಧಾನವಾಗಿ ತೆಗೆದುಕೊಂಡು ನಿಧಾನವಾಗಿ ಬಿಡಬೇಕು. ಅಲ್ಲಿ ಎಷ್ಟೋ ರಿಲೀಫ್ ಆಗುತ್ತೆ. ಸ್ವಲ್ಪ ಹೊತ್ತು ಹಿಂಗೆ ಕಣ್ಣು ಮುಚ್ಕೊಂಡ್ಬಿಟ್ಟು ಯಾರು ಹೆಂಗಾದರೂ ಅಂದ್ಕೊಳ್ಳಿ, ಯಾರು ಮಾಡ್ಕೊಳ್ಳಿ, ಅದು ಇದು ಅಂತೇಳಿ ನನಗೆ ನಾನು ಸರಿಯಾಗಿದ್ದೀನಲ್ಲ ಅಂತೇಳಿ ಕೆಲವರೆಲ್ಲ ಬೇಕು ಅಂತಲೇ ಚುಚ್ಚುತ್ತಾ ಇರ್ತಾರೆ, ಚುಚ್ಚು ಮಾತುಗಳೆಲ್ಲ ಹೇಳ್ತಾ ಇರ್ತಾರೆ. ಅದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಂಡು ಮಾತಾಡ್ತೀವಿ. ಅವಾಗ ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ರಿಲೀಫ್ ಮಾಡ್ಕೊಳ್ಳಿ, ನಿಮಗೆ ನೀವೇ ಉಸಿರಾಟ ಕ್ರಿಯೆಯನ್ನು ಮಾಡ್ಕೊಳ್ಳಿ, ಇದು ರಿಸಲ್ಟ್ ಬರುತ್ತೆ. ಮತ್ತು ಅರಳಿ ಮರ ಪ್ರದಕ್ಷಿಣೆ ಹಾಕ್ತಿರಲ್ಲ, ಅಲ್ಲೂ ಕೂಡ ಅಷ್ಟೇ ಉಸಿರಾಟ ಕ್ರಿಯೆಯನ್ನು ಮಾಡಿ, ಬೇಡದೇ ಇರೋದನ್ನೆಲ್ಲ ಅದು ತುಂಬ ಚೆನ್ನಾಗಿ ವೃಕ್ಷ ಹೀರ್ಕೊಳ್ಳುತ್ತೆ ಅದನ್ನು. ನಾನು ಹೋದಾಗೆಲ್ಲ ಏನು ಮಾಡ್ತೀನಿ ಅಂದರೆ, ಪ್ರದಕ್ಷಿಣೆ ಎಲ್ಲ ಹಾಕಿದ್ದಾದಮೇಲೆ ನಾನು ಸಾಕ್ಷಾತ್ ಶಿವನನ್ನೇ ನಾನು ಪಾದಕ್ಕೆ ಬೀಳ್ತಾ ಇದ್ದೀನಿ, ತಪ್ಕೊಳ್ತಾ ಇದ್ದೀನಿ ಅಂತ ಅನ್ನೋಂಗೆ ಅದನ್ನು ಹಗ್ ಮಾಡ್ತೀನಿ ನಾನು. ಇರುವೆ ಗಿರುವೆ ಏನಾರು ಇದ್ದತ್ತು ಹುಷಾರಾಗಿ ನೋಡಿಕೊಂಡು ತಪ್ಕೊಳ್ಳಿ. ತಪ್ಕೊಂಡು ಮತ್ತು ಈ ಹಣೆಯ ಭಾಗವನ್ನು ನಾನು ಈ ರೀತಿ ಹೀಗೆ ಟಚ್ ಮಾಡ್ತೀನಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ತುಂಬ ಚೆನ್ನಾಗಿ ಸಿಗುತ್ತೆ. ತುಂಬ ಒಳ್ಳೆಯ ರಿಸಲ್ಟು ಕೂಡ ಬಂದಿದೆ ನನಗೆ, ನನ್ನ ಲೈಫಲ್ಲಿ ಹೇಳಬೇಕು ಅಂತ ಅಂದರೆ. ಮತ್ತು ಕೆಲವ್ರಿಗೆಲ್ಲರಿಗೂ ಕೂಡ ಅಷ್ಟೇ ನಾನು ಸಜೆಸ್ಟ್ ಮಾಡಿದ್ದೀನಿ, ಅದರಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಇದೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.